ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಸೊ ಇವತ್ತಿನ ದಿವಸ ನಾವು ಪ್ರಮುಖವಾಗಿ ಸ್ನೇಹಿತರೆ ಇಲ್ಲಿ ನಾವು ನುಡಿಗಟ್ಟನ್ನು ನೋಡೋಣ. 20 ನುಡಿಗಟ್ಟುಗಳು, ನುಡಿಗಟ್ಟಿನ ಬಗ್ಗೆ ಪ್ರಮುಖವಾಗಿ ಒಂದು ಪ್ರಶ್ನೋತ್ತರಗಳೇನಿದಾವೆ ಅವುಗಳನ್ನು ಚರ್ಚೆ ಮಾಡೋಣ ಸ್ನೇಹಿತರೆ. ಓಕೆ, ಸೊ ಬನ್ನಿ ಹಾಗಿದ್ರೆ ಪ್ರಶ್ನೋತ್ತರಗಳು ಏನು ಅನ್ನೋದನ್ನು ನೋಡೋಣ. ಸೊ ಅನ್ಅಕಾಡೆಮಿಯಲ್ಲಿ ನೀವೇನಾದರೂ ಹೊಸದಾಗಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡಾಗ ಫ್ರೀ ಕ್ಲಾಸಸ್ಸನ್ನು ನೋಡುವಾಗ ಏನು ಮಾಡಿ, Ramesh12 ಅನ್ನೋ ರೆಫರಲ್ ಕೋಡನ್ನು ನೀವು ಯೂಸ್ ಮಾಡ್ಕೊಂಡು ನೋಡ್ಬೋದು ಸ್ನೇಹಿತರೆ. Ramesh12. So ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ ತಕ್ಷಣ ಫ್ರೀ ಕ್ಲಾಸಸ್, ಸ್ಪೆಷಲ್ ಕ್ಲಾಸ್ ಅಂತ ಏನೋ ಬರುತ್ತೆ, ಅವಾಗ ನೋಡುವಾಗ ಅದು ಕೋಡ್ ಕೇಳುತ್ತೆ, ಅವಾಗ ಇದನ್ನು ಯೂಸ್ ಮಾಡಿರಿ. ಇನ್ನು SDA FDA batch start ಆಗಿದೆ, ಈವನ್ KS batch ಕೂಡ ಸ್ಟಾರ್ಟ್ ಆಗ್ತದೆ. ನಾಳೆ ಹೊಸದಾಗಿ ಸ್ಟಾರ್ಟ್ ಆಗ್ತಾ ಇರುವಂಥ ಬ್ಯಾಚಸ್ಗಳಿವು. ಇವುಗಳನ್ನು ಸೇರಿಕೊಳ್ಳುವಾಗ Ramesh12 ಅನ್ನೋ ರೆಫರಲ್ ಕೋಡನ್ನು ನೀವು ಉಪಯೋಗಿಸಬಹುದು. ಇನ್ನು PSI batch ಈಗಾಗಲೇ ಆರಂಭವಾಗಿದೆ. ಇಲ್ಲಿ ನಾನು GK ತೆಗೆದುಕೊಳ್ತಾ ಇದ್ದೀನಿ, ನೀವು ಕೂಡ ಅಲ್ಲಿ ನೋಡ್ಕೋಬಹುದು. ಇನ್ನು ಡೈಲಿ T20 championship ಸ್ನೇಹಿತರೆ, ಅದ್ರಲ್ಲಿ ಭಾಗವಹಿಸಿ ಟಾಪರ್ ಆದ್ರಿ ಅಂತಂದರೆ ನಿಮ್ಗೆ ಏನಪ್ಪ ಅಂದರೆ 1 ಮಂತ್ ಸಬ್ಸ್ಕ್ರಿಪ್ಷನನ್ನು ಫ್ರೀಯಾಗಿ ಅನ್ಅಕಾಡೆಮಿ ನೀಡ್ತಾ ಇರುವಂಥದ್ದು. ಸೊ ಇಲ್ಲಿ 20 ಕ್ವಶನ್ಸ್ ಇರುತ್ತೆ. 10 ಕ್ವಶನ್ಸು ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ, ಇನ್ನು 10 ಸಬ್ಜೆಕ್ಟ್ಗೆ ಸಂಬಂಧಿಸಿದಂತೆ ಇರ್ತದೆ. ಇದರ ಉಪಯೋಗ ಪಡೆದುಕೊಳ್ರಿ. 1 ಮಂತ್ ಸಬ್ಸ್ಕ್ರಿಪ್ಷನನ್ನು ಫ್ರೀಯಾಗಿ ನೀವು ಉಚಿತವಾಗಿ ಪಡೆದುಕೊಳ್ಬಹುದು. ಇನ್ನು mock test championship SDA FDA free test championship 26ನೇ ತಾರೀಕಿಗಿದೆ, ಇದರ ಉಪಯೋಗ ಪಡೆದುಕೊಳ್ರಿ. ಸೊ ಇವತ್ತಿನ ಪ್ರಶ್ನೋತ್ತರಗಳು ಸಂಪೂರ್ಣವಾಗಿ ನುಡಿಗಟ್ಟು. ಓಕೆ, ನುಡಿಗಟ್ಟಿಗೆ ಸಂಬಂಧಿಸಿದಂತೆ 20 ಪ್ರಶ್ನೋತ್ತರಗಳಿದ್ದಾವೆ, ಇವುಗಳನ್ನು ನಾವಿಲ್ಲಿ ನೋಡೋಣ. ಸೊ ಮಂಕುಬೂದಿ ಎರಚು, ಮಂಕುಬೂದಿ ಎರಚು ಅಥವಾ ಹೆರಚು ಅಂತ ಕೂಡ ಹೇಳ್ತಾರೆ. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ಮಂಕುಬೂದಿ ಎರಚು ಅನ್ನುವಂಥದ್ದು ಆಕ್ಚುಲಿ ಕರೆಕ್ಟಾಗಿ ಅಲ್ಲಿ ಉತ್ತರ. ಈ ಮಂಕುಬೂದಿ ಎರಚು ಅನ್ನುವಂಥ ನುಡಿಗಟ್ಟಿನ ಅರ್ಥ ಏನು? ಸಾಮಾನ್ಯವಾಗಿ ನೀವು ನೆನ್ಪಿಡ್ರಿ, ನುಡಿಗಟ್ಟು ಅಂತ ಬಂದಾಗ ಆ ನುಡಿಗಟ್ಟಿನ ಅರ್ಥ, ಒಳ ಅರ್ಥವನ್ನು ನೀವು ನೋಡಬೇಕು. ಆ ಕೊಟ್ಟಂತಹ ಪದದ ಒಳ ಅರ್ಥ, ಗೂಢ ಅರ್ಥ ಅಂತ ಅನ್ನುವಂಥದ್ದನ್ನು ನೋಡ್ತೀವಿ. ಮೇಲ್ನೋಟಕ್ಕೆ ಅದರ ಅರ್ಥ ಬೇರೆ ಆಗಿರ್ತದ, ಗೂಢ ಅರ್ಥ ಯಾವುದು ಅನ್ನೋದನ್ನ ನೀವು ಗುರುತಿಸಬಹುದು. ಮಂಕುಬೂದಿ ಎರಚೋದು, ಕಳ್ಳರು ಪೊಲೀಸರಿಗೆ ಮಂಕುಬೂದಿ ಎರಚಿದ್ರು ಎನ್ನುವಂಥದ್ದು, ಅಥವಾ ಮೋಸ ಮಾಡುವಂಥದ್ದು ಅಥವಾ ಮರಳು ಮಾಡುವಂಥದ್ದು ಅಂತ ಅರ್ಥ ಕೊಡುತ್ತಾ. ಬಿ ಸರಿಯಾದ ಉತ್ತರವಾಗಿತ್ತು. ಬಿ ನೀವೆಲ್ಲರೂ ಬಿ ಕೊಟ್ರಿ, ಬಿ ಸರಿಯಾದ ಉತ್ತರ, ಮರಳು ಮಾಡುವಂತ ಹೇಳ್ತೀವಿ. ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ತಿರುಕನ ಕನಸು ಎನ್ನುವಂಥದ್ದು. ತಿರುಕನ ಕನಸು ಎನ್ನುವಂತಹ ನುಡಿಗಟ್ಟಿನ ಸರಿಯಾದ ಅರ್ಥ ಏನಿಲ್ಲಿ? ತಿರುಕನ ಕನಸು ತಿರುಕನು ಕಾಣುವಂತಹ ಕನಸು, ಬಿ ಸುಳ್ಳು ಸಂಗತಿ, ಸಿ ಈಡೇರದ ಬಯಕೆ, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಹಾಗಾದ್ರೆ ಸರಿಯಾದ ಆಯ್ಕೆ ಏನಾಗಿರ್ತದೆ? ತಿರುಕನ ಕನಸು ಎನ್ನುವಂತಹ ನುಡಿಗಟ್ಟಿನ ಅರ್ಥ ಏನ್ ಸ್ನೇಹಿತರೆ? ಶರಣು ಬಿ ಕೊಟ್ರಿ, ಕರಿಯಪ್ಪ ಅವರು ಕೂಡ ಬಿ ಕೊಡ್ತಿದ್ರಿ. ಸೊ ಇಲ್ಲಿ ಸರಿಯಾದ ಉತ್ತರ ಏನಾಗಿರ್ತದ? ತಿರುಕನ ಕನಸು. ನಿಮ್ಮ ಉತ್ತರ ಯಾವುದಿಲ್ಲಿ? ಎಸ್ ಸ್ನೇಹಿತರಲ್ಲಿ, ತಿರುಕನ ಕನಸು ಅಂದ್ರೆ ಈಡೇರದ ಬಯಕೆ ಅಂತ ಹೇಳ್ತೀವಿ. ಈಡೇರದ ಬಯಕೆ, ಹೌದಾ? ಸೊ ಯಾರ ಬಯಕೆ ಈಡೇರಂಗಿಲ್ಲ ಅದಕ್ಕೆ ತಿರುಕನ ಕನಸು. ತಿರುಕ ಕೂಡ ಕನಸು ಕಾಣ್ತಾನೆ, ಆದ್ರೆ ಅವನ ಬಯಕೆ ಈಡೇರುವುದಿಲ್ಲ ಅನ್ನುವಂಥದ್ದು. ಸೊ ಇಲ್ಲಿ ಏನಾಗಿತ್ತು? ಸಿ ಸರಿಯಾದ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ಪ್ರಶ್ನೆ ಗಮನಿಸ್ರಿ. ಉಪ್ಪು ಖಾರ ಹಚ್ಚಿ ಹೇಳು. ಉಪ್ಪು ಖಾರ ಹಚ್ಚಿ ಹೇಳು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನಿಲ್ಲಿ? ಉಪ್ಪು ಖಾರ ಹಚ್ಚಿ ಹೇಳು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನಾಗಿರ್ತದೆ? ಸಾಮಾನ್ಯವಾಗಿ ಇರುವಂತಹ ಸಂಗತಿಯನ್ನ ಬಿಟ್ಟು ಇಲ್ಲದನ್ನೆಲ್ಲ ಸೇರಿಸಿ ಹೇಳುವಂಥದಕ್ಕೆ ಉಪ್ಪು ಖಾರ ಹಚ್ಚಿ ಹೇಳುವಂಥದ್ದು ಅಂತ ಹೇಳ್ತೀವಿ, ಹೌದಾ? ಸೊ ಆಪ್ಷನ್ ಎ ಸರಿಯಾದ ಉತ್ತರವಾಗಿರ್ತದೆ. ಎ ಅಂತ ಯಾರು ಕೊಡ್ತೀರಾ ನಿಮ್ಮ ಉತ್ತರ ಸರಿಯಾಗಿರ್ತದ. ಉಪ್ಪು ಖಾರ ಹಚ್ಚಿ ಹೇಳು ಅಂತಂದ್ರೆ ಇಲ್ಲದನ್ನೆಲ್ಲ ಸೇರಿಸಿಕೊಂಡು ಹೇಳುವಂಥದ್ದು ಅಂತ ಅರ್ಥ ಕೊಡುತ್ತೆ. ಓಕೆ, ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ. ಸೆರಗಿನಲ್ಲಿ ಕೆಂಡ ಕಟ್ಟಿಕೊಳ್ಳು, ಸೆರಗಿನಲ್ಲಿ ಕೆಂಡ ಕಟ್ಟಿಕೊಳ್ಳು ಎನ್ನುವಂತಹ ನುಡಿಗಟ್ಟು, ಈ ನುಡಿಗಟ್ಟಿನ ಸರಿಯಾದ ಉತ್ತರ ಏನಿಲ್ಲಿ? ಆಯ್ಕೆಗಳನ್ನು ನೋಡ್ತಿದ್ರಿ. ಸಾವನ್ನ ತಂದುಕೊಳ್ಳುವುದು, ಬಿ ಅಪಾಯವನ್ನ ಬಳಿಯಲ್ಲಿ ಇಟ್ಟುಕೊಳ್ಳುವುದು, ಸಿ ಸೀರೆಗೆ ಬೆಂಕಿ ಹಚ್ಚಿಕೊಳ್ಳುವುದು, ಇನ್ನು ಡಿ ಯಾವುದು ಅಲ್ಲ ಅಂತಿದೆ. ಸೆರಗಿನಲ್ಲಿ ಕೆಂಡ ಕಟ್ಕೊಳ್ಳೋದು, ಅವನ ಒಂದು ಸ್ನೇಹ ಮಾಡೋದು, ಸೆರಗಿನಲ್ಲಿ ಕೆಂಡ ಕಟ್ಕೊಳ್ಳೋದು ಎರಡು ಒಂದೇ ಅಂತ ಹೇಳ್ತಿರ್ತಾರೆ. ಅಂದ್ರೆ ಅರ್ಥ ಏನು? ಅಪಾಯವನ್ನ ಜೊತೆಲಿ ಇಟ್ಕೊಂಡಂಗಂತೆ, ಅಪಾಯವನ್ನ ಜೊತೆಲಿ ಇಟ್ಕೊಂಡಂಗ ಅಂತ ಅರ್ಥ ಕೊಡುತ್ತಾ ಬಿ ಸರಿಯಾದ ಉತ್ತರವಾಗಿತ್ತಿಲ್ಲಿ, ಬಿ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ ಸ್ನೇಹಿತರೆ. ಹನುಮಂತನ ಬಾಲ, ಹನುಮಂತನ ಬಾಲ ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನು? ನಿಮ್ಮ ಆಯ್ಕೆಗಳು: ಬಹಳ ಉದ್ದವಾಗಿರುವುದು, ಬಿ ಮುಗಿಯಲಾರದು, ಸಿ ಸುಳ್ಳು ಮಾತು, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ಕೇಳ್ತಿರ್ತೀರಿ, ಏ ಅವನ್ ಬಿಡಪ್ಪ, ಅವನು ಮುಗಿದ ಕತಿ ಹನುಮಂತನ ಬಾಲ ಇದ್ದಂಗೆ ಅಂತ ಹೇಳ್ತಿರ್ತಾರೆ. ಹನುಮಂತನ ಬಾಲ ಅಂತಂದ್ರೇನು? ಹನುಮಂತನ ಬಾಲ ಹಂಗೆ ಉದ್ದಕ್ಕ ಬೆಳಿತಾನೆ ಇರ್ತದ. ಸೊ ಹಂಗಾಗಿ ಮುಗಿಯಲಾರದ ಕತೆ, ಮುಗಿಯಲಾರದ್ದು ಅನ್ನುವಂಥ ವಿಚಾರ ಬಿ ಸರಿಯಾದ ಉತ್ತರವಾಗಿತ್ತು. ಓಕೆ, ಬಿ ಸುಳ್ಳು ಮಾತು ಅಂತ ಬರಂಗಿಲ್ಲ, ಮುಗಿಯಲಾರದ್ದು ಅಂತ ಬರುತ್ತಾ. ಕೆಲವರು ಯಾರೋ ಸಿ ಕೊಟ್ರಿ, ಸಿ ಅಲ್ಲ, ಬಿ ಸರಿಯಾದ ಉತ್ತರ ಸ್ನೇಹಿತರೆ. ಪಂಚಾಂಗ ಓದು, ಪಂಚಾಂಗ ಓದು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನು ಸ್ನೇಹಿತರೆ? ಪಂಚಾಂಗ ಓದು. ಆಪ್ಷನ್ ಎ ಒಣ ಹರಟೆ ಒಡೆ, ಬಿ ಜ್ಯೋತಿಷಿಯಾಗು, ಸಿ ಪಂಚಾಂಗ ಪುಸ್ತಕವನ್ನು ಓದು, ಇನ್ನು ಡಿ ಅಪಾಯವನ್ನುಂಟು ಮಾಡು. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಯಾವುದು?
ಪಂಚಾಂಗ ಓದು. ಓಕೆ, ಆರನೇದು ಎ ಅಂತ ಕೊಡ್ತಾ ಇದ್ರಿ, ಒಣ ಹರಟೆ ಹೊಡೆಯೋದು. ಅರಳಿಕಟ್ಟೆ ಮೇಲೆ ಕೂತ್ಕೊಂಡು ಪಂಚಾಂಗ ಓದಾಕತ್ತಿದ್ದ ಇವನು ಅಂತ ಹೇಳ್ತಾರೆ. ಪಂಚಾಂಗ ಓದಾಕತ್ತಿದ್ದ ಅಂದ್ರೇನು? ಒಣ ಹರಟೆ ಹೊಡಿತಾ ಇದ್ದ, ಖಾಲಿ ಪುಕ್ಸಟ್ಟೆ ಮಾತನಾಡ್ತಾ ಇದ್ದ. ಎ ಸರಿಯಾದ ಉತ್ತರ ಸ್ನೇಹಿತರೆ, ಉಳಿದಂಥದ್ದು ಯಾವುದು ಅಲ್ಲ, ಎ ಸರಿಯಾದ ಆಯ್ಕೆ ಆಗಿತ್ತಿಲ್ಲಿ. ನೆಕ್ಸ್ಟು ಗಮನಿಸಿ ಸ್ನೇಹಿತರೆ, ಮುಂದಿನ ನೋಡ್ರಿ, ಎದೆ ಭಾರವಾಗು. ಎದೆ ಭಾರವಾಗು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನಪ್ಪ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ದುಃಖವಾಗು, ಬಿ ಎದೆ ಭಾರವಾಗಿರುವುದು, ಸಿ ಎದೆ ಮೇಲೆ ಗಾಯವಾಗಿರುವುದು, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಹಾಗಾದರೆ ಸರಿಯಾದ ಉತ್ತರ ಯಾವುದಿಲ್ಲಿ? ಎದೆ ಭಾರವಾಗು. ಎಸ್, ಎದೆ ಭಾರವಾಗುವುದು. ಎದೆ ಯಾವಾಗ ಭಾರ ಆಗ್ತದ? ದುಃಖ ತಪ್ತನಾದಾಗ, ದುಃಖದಿಂದ ಕೂಡಿದಾಗ ಎದೆ ಭಾರವಾಗದ. ಪಾಪ ಅವನು ಎದೆ ಭಾರವಾಗಿದೆ, ಯಾಕಂದ್ರೆ ದುಃಖದಿಂದ ಕೂಡಿದಾನ ಅನ್ನುವಂಥ ಅರ್ಥದಲ್ಲಿ ನಾವು ಬಳಸ್ತೀವಿ. ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡ್ರಿ, ಅಳಲೇಕಾಯಿ ಪಂಡಿತ. ಅಳಲೇಕಾಯಿ ಪಂಡಿತ ಎನ್ನುವಂತಹ ನುಡಿಗಟ್ಟಿನ ಅರ್ಥ ಏನು? ಅಳಲೇಕಾಯಿ ಪಂಡಿತ. ಆಪ್ಷನ್ ಎ ನುರಿತ ಪಂಡಿತ, ಬಿ ನಕಲಿ ವೈದ್ಯ, ಸಿ ಮಾತಿನ ಮಲ್ಲ, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ಅಳಲೇಕಾಯಿ ಪಂಡಿತ ಅವನು ಅಂತ ಹೇಳ್ತಿರ್ತಾರೆ ನೋಡ್ರಿ. ಹಾಗಾದ್ರೆ ಅಳಲೇಕಾಯಿ ಪಂಡಿತ ಎನ್ನುವಂತಹ ಒಂದು ನುಡಿಗಟ್ಟು, ಇದರ ಸರಿಯಾದ ರೂಪ ಏನಿಲ್ಲಿ? ಸೊ ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ಅಳಲೇಕಾಯಿ ಪಂಡಿತ. ಬಿ ಅಂತ ಕೊಡ್ತಾ ಇದ್ರಿ, ಕೆಲವರು ಸಿ ಅಂತ ಕೊಡ್ತಿದ್ರಿ. ಅಳಲೇಕಾಯಿ ಪಂಡಿತ ಅಂದ್ರೆ ಮಾತಿನ ಮಲ್ಲ ಅಂತ ಆಗಲ್ಲ, ನಕಲಿ ವೈದ್ಯ ಅಥವಾ ಅನನುಭವಿ ಅಂತ ಹೇಳ್ತೀವಿ, ಹೌದಾ? ನಕಲಿ ವೈದ್ಯ ಅಥವಾ ಅನನುಭವಿ, ಅನುಭವ ಇಲ್ದಂತ ಇರುವಂತನು ಅನನುಭವಿ ಎನ್ನುವಂಥದ್ದು. ಅನಾನುಭವಿ ಅಲ್ಲ, ಅನನುಭವಿ ಅದು. ಅನಾನುಕೂಲ ಅಲ್ಲ, ಅನನುಕೂಲ. ಅನನುಕೂಲ ನೆನ್ಪಿಟ್ಕೊಡ್ರಿ. ಅನಾನುಕೂಲ ಅಂತ ನಾವು ಬಳಸ್ತಿರ್ತೀವಿ, ಅನನುಕೂಲ ಅದು. ಇಲ್ಲಿ ನಕಲಿ ವೈದ್ಯ ಅಥವಾ ಅನುಭವ ಇಲ್ಲದೆ ಇರುವಂತಹವನು, ಅನುಭವ ಇಲ್ಲದೆ ಇರುವಂತಹ ವೈದ್ಯ ಅಳಲೇಕಾಯಿ ಪಂಡಿತ ಅಂತ ಕರೀತಾರೆ. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ, ನಾಯಿ ಜನ್ಮ. ನಾಯಿ ಜನ್ಮ ಎನ್ನುವಂತಹ ನುಡಿಗಟ್ಟಿನ ಅರ್ಥ ಏನು? ನಾಯಿ ಜನ್ಮ ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನು? ನಿಮ್ಮ ಆಯ್ಕೆಗಳು: ನಾಯಿಯ ಹಾಗೆ ತಿರುಗುವುದು, ಬಿ ಹೀನ ಬಾಳು, ಸಿ ನಾಯಿ ಹುಟ್ಟುವುದು, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ. ಹಾಗಾದ್ರೆ ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ನಿಮ್ಮ ಆಯ್ಕೆ ಏನಿಲ್ಲ?
ನಾಯಿ ಜನ್ಮ. ಅವನ ಪಾಪ ಯಾರೂ ಇಲ್ಲ, ಒಂದು ಜನ್ಮ ನಾಯಿ ಜನ್ಮದ ಥರ ಆಗ್ಬಿಟ್ಟದ. ನಾಯಿ ಜನ್ಮದ ಥರ ಅಂದ್ರೆ ಹೀನ ಬಾಳು. ನಾಯಿಗೆ ಒಂದು ಮನೆ ಮಠ ಅಂತಿರಂಗಿಲ್ಲ, ಎಲ್ಲಿ ಬೇಕೋ ಅಲ್ಲಿ ತಿರುಗಾಡ್ತಿರ್ತದ, ಏನು ಬೇಕೋ ತಿಂತಾ ಇರ್ತದ. ಸೊ ಹಾಗಾಗಿ ಬಿ ಹೀನ ಬಾಳು ಸರಿಯಾದ ಉತ್ತರವಾಗಿತ್ತು. ಆಲ್ಮೋಸ್ಟ್ ನೀವು ಕೂಡ ಸರಿಯಾದ ಉತ್ತರ ಕೊಟ್ಟಿದ್ರಿ. ಇನ್ನು ನೆಕ್ಸ್ಟು ನೋಡಿ ಸ್ನೇಹಿತರೆ, ಅಗ್ರತಾಂಬೂಲ. ಅಗ್ರತಾಂಬೂಲ ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನಿಲ್ಲಿ? ಅಗ್ರತಾಂಬೂಲ. ಸೊ ನಿಮ್ಮ ಆಯ್ಕೆಗಳು ಮೊಟ್ಟ ಮೊದಲ ಎಲೆ ಅಡಿಕೆ ಎನ್ನುವಂಥದ್ದು, ಬಿ ಹಿರಿಯರು ಸೇವಿಸುವ ತಾಂಬೂಲ, ಸಿ ಮೊದಲ ಮರ್ಯಾದೆ, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ. ಹಾಗಾದರೆ ಅಗ್ರತಾಂಬೂಲ ಎನ್ನುವಂಥದ್ದು ಏನಾಗಿರ್ತದೆ? ಸಿ ಅಂತ ಯಾರು ಕೊಡ್ತಾ ಇದ್ರಿ? ರಾಘು ಅವರು ಸಿ ಕೊಟ್ರಿ, ನೋಡಿದರು ನಿಮ್ಮ ಉತ್ತರವನ್ನು ತಿಳಿಸಬಹುದು. ಅಗ್ರತಾಂಬೂಲ ಸಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಅಂದ್ರೆ ಮೊಟ್ಟ ಮೊದಲ ಮರ್ಯಾದೆ ಅನ್ನುವಂಥದ್ದು. ಅಗ್ರತಾಂಬೂಲ ಅಂತಂದ್ರೆ ಅವ್ರಿಗೆ ಮೊಟ್ಟ ಮೊದಲ ಮರ್ಯಾದೆ ಕೊಡಬೇಕು. ಸೊ ಅವ್ರು ದೊಡ್ಡವರು, ಈ ಥರ ಏನು ಬಳಸ್ತೀವಿ ಅದನ್ನ ಅಗ್ರತಾಂಬೂಲ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ, ಎಳೆ ನಿಂಬೆ. ಎಳೆ ನಿಂಬೆ ಅನ್ನುವಂಥ ನುಡಿಗಟ್ಟಿನ ಅರ್ಥ ಏನು? ಎಳೆ ನಿಂಬೆಕಾಯಿ ಅಂತ ಹೇಳ್ತಾರೆ. ಎಳೆ ನಿಂಬೆಕಾಯಿ ಇದ್ದಂಗೆ ಅದಾನ, ಹೇಗಿದಾನ ಹುಡುಗ? ಆ ಹುಡುಗ ಎಳೆ ನಿಂಬೆಕಾಯಿ ಇದ್ದಂಗೆ ಅದಾನ. ಆಪ್ಷನ್ ಎ ಅನುಭವಿ, ಬಿ ಸುಂದರ ಮೊಗವುಳ್ಳವನು, ಸಿ ಅನಾಗರಿಕ, ಇನ್ನು ಡಿ ಅನನುಭವಿ. ಅನಾನುಭವಿ ಅಲ್ಲ ಇದು, ಅನನುಭವಿ. ಸೊ ಯಾವುದು ಉತ್ತರ ಸ್ನೇಹಿತರೆ? ಎಳೆ ನಿಂಬೆ ಅನ್ನುವಂಥದ್ದು ನನಗಾಗಲೇ ನಿಮ್ಗಾಗಲೇ ತಿಳಿಸಿದೆ. ಎಳೆ ನಿಂಬೆ ಅನ್ನುವಂಥದ್ದು ಏನಂದ್ರೆ, ಎಳೆ ನಿಂಬೆಕಾಯಿ ಅಂತಂದ್ರೆ ಈಗ ತಾನೇ ಏನಪ್ಪ ಅಂದ್ರೆ ಅದು ಕಾಯಿ ಆಗ್ತಾ ಇದೆ, ಹೂವಿಂದ ಕಾಯಿ ಆಗ್ತಾ ಇದೆ. ಸೊ ಅದಕ್ಕೆ ಏನೂ ಕೂಡ ಗೊತ್ತಿಲ್ಲ. ಅದೇ ರೀತಿಯಾಗಿ ಹೊಸದಾಗಿ ಏನು ಸೇರಿರ್ತಾನೆ ಅವನಿಗೆ ಕೆಲಸಕ್ಕಷ್ಟು ಪರಿಚಯ ಇರಂಗಿಲ್ಲ, ಎಳೆ ನಿಂಬೆಕಾಯಿ ಇದ್ದಂಗೆ ಅದಾನ ಅಂತ ಹೇಳ್ತಿರ್ತಾರೆ. ಅನನುಭವಿ ಅನ್ನುವಂಥದ್ದು ಅನುಭವ ಕಡಿಮೆ, ಹೌದಾ? ಅನುಭವ ಕಡಿಮೆ ಇರುವಂಥವ್ರಿಗೆ ಎಳೆ ನಿಂಬೆಕಾಯಿ ಅಂತ ಹೇಳ್ತಿರ್ತೀವಿ. ಅನಾನುಭವಿ ಈ ರೂಪ ಏನಿದೆಯಲ್ಲ ಇದು ತಪ್ಪು, ಈ ರೂಪ ತಪ್ಪು. ಸರಿಯಾದ ರೂಪ ಏನು? ಅನನುಭವಿ. ನೆನ್ಪಿಡ್ರಿ, ಪರೀಕ್ಷೆ ಒಳಗೆ ಕೇಳ್ತಿರ್ತಾನೆ ಸರಿಯಾದ ರೂಪ, ಪದದ ಸರಿಯಾದ ರೂಪ ಯಾವುದು ಅಂದರೆ ಅನನುಭವಿ. ಈ ಥರ ಇರ್ತದೆ, ಈ ಥರನೇ ಉಚ್ಚಾರಣೆ ಮಾಡಿ ಅವಾಗ ತಪ್ಪೋದು ಕಡಿಮೆ ಆಗ್ತದೆ. ಮುಂದಿನ ನೋಡಿ ಸ್ನೇಹಿತರೆ, ಮುಂದಿನ ನೋಡ್ರಿ, ಕೂದಲು ಕೊಂಕದಿರು ಎನ್ನುವಂತಹ ನುಡಿಗಟ್ಟಿನ ಅರ್ಥ ಏನಿಲ್ಲಿ? ಕೂದಲು ಕೊಂಕದಿರು, ಕೂದಲು ಕೊಂಕದಿರು.
ಒಂದು ಕೂದಲು ಕೂಡ ಕೊಂಕಾಗದೇ ಇರೋ ರೀತಿ ನೋಡ್ಕೊಂತೀನಿ. ಒಂದು ಕೂದಲು ಕೂಡ ಕೊಂಕಾಗದೇ ಇರುವ ರೀತಿ, ಹೌದಾ? ಕೊಂಕಾಗದೇ ಇರೋ ರೀತಿ ನೋಡ್ಕೊಂತೀನಿ ಅಂತ ಹೇಳ್ತಿರ್ತಾರೆ ಮಾತಿನಲ್ಲಿ. ಸೊ ಅಂದ್ರೆ ಅರ್ಥ ಏನು? ಏನೂ ಕೆಡುಕಾಗದ ರೀತಿ, ಏನೂ ತೊಂದರೆ ಆಗದ ರೀತಿ ಚೆನ್ನಾಗಿ ನೋಡ್ಕೊಂತೀನಿ ಅನ್ನುವಂಥದ್ದು ಸರಿ ಉತ್ತರ ಎ ಸರಿ ಉತ್ತರವಾಗಿತ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ಮೂಗಿನ ನೇರಕ್ಕೆ ಮಾತನಾಡು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನು? ಮೂಗಿನ ನೇರಕ್ಕೆ ಮಾತನಾಡು, ಶಬ್ದಶಃ ನೋಡಿದ್ರೆ ಮೂಗಿನ ನೇರವಾಗಿ ಮಾತನಾಡೋದಂತ ಅರ್ಥ ಆಗತ್ತಾ, ಬಟ್ ನುಡಿಗಟ್ಟು ಅಂತ ಬಂದಾಗ ಅದರ ಒಳ ಅರ್ಥವನ್ನ ನೀವು ನೋಡಬೇಕು. ಸರಿಯಾದ ಉತ್ತರ ಏನಾಗಿರ್ತದ? ಸೊ ಬಿ ಕೊಡ್ತಿದ್ರಿ, ಮೂಗಿನ ನೇರಕ್ಕೆ ಮಾತನಾಡು ಅಂತಂದ್ರೆ ಏನು? ತನ್ನದೇ ಸರಿ ಎನ್ನುವಂಥವ್ನು, ಹೌದಾ? ಸುಳ್ಳು ಹೇಳದಿರೂ ಆಗಲ್ಲ, ಸುಳ್ಳು ಮಾತನಾಡುವ ಆಗಲ್ಲ, ತನ್ನದೇ ಸರಿ ಅಂತ ಯಾರು ಹೇಳ್ತಿರ್ತಾರೆ ಅವ್ರಿಗೆ ಮೂಗಿನ ನೇರಕ್ಕೆ ಮಾತನಾಡುವಂಥ ವ್ಯಕ್ತಿ ಅಂತ ಕರಿತಿರ್ತಾರೆ. ಸೊ ಬಿ ಸರಿಯಾದ ಉತ್ತರವಾಗಿತ್ತು. ಇನ್ನ ನೆಕ್ಸ್ಟ್ ಮುಂದಿನ ನೋಡಿ ಸ್ನೇಹಿತರೆ, ಮೂರು ಕಾಣದವ. ಮೂರು ಕಾಣದವ ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನು? ಮೂರು ಕಾಣದವ ಎನ್ನುವಂಥ ಒಂದು ನುಡಿಗಟ್ಟಿನ ಅರ್ಥ ಏನಾಗಿರ್ತದ? ನಿಮ್ಮ ಆಯ್ಕೆ ಯಾವುದಿಲ್ಲಿ? ಎಸ್, ನಮ್ಮ ಕುಮಾರ್ ಅವರೇ ನಮಸ್ಕಾರ. ಹೇಳಿ ಕುಮಾರ್ ಅವರೇ. ಸೊ ಇಲ್ಲಿ ಮೂರೂ ಕಾಣದವ, ಆಪ್ಷನ್ ಎ ಕಣ್ಣು ಇಲ್ಲದವನು ತಪ್ಪು, ಕಣ್ಣು ಕಾಣದವನು ತಪ್ಪು, ಮರ್ಯಾದೆ ಇಲ್ಲದವನು ಅಂತ ಹೇಳ್ತೇವೆ. ಮೂರು ಬಿಟ್ಟವನು ಅಂತ ಹೇಳ್ತಿರ್ತಾರೆ ನೋಡ್ರಿ. ಸೊ ಹಿಂಗ ಬೈತಾ ಇರ್ತಾರೆ. ಬೈಯುವಾಗ ಏನಪ್ಪಾ ಅಂದ್ರೆ ಈ ನುಡಿಗಟ್ಟನ್ನ ನಾವು ಹೆಚ್ಚಾಗಿ ಬಳಸ್ತಿರ್ತೀವಿ. ಸೊ ಬಿ ಸರಿಯಾದ ಉತ್ತರವಾಗಿತ್ತು, ಬಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಗಮನಿಸಿ ಸ್ನೇಹಿತರೆ, ದಿನ ಎಣಿಸು. ದಿನ ಎಣಿಸು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನಿಲ್ಲ? ಎಸ್ ಕುಮಾರ್ ಅವರೇ, ಏನು ಹೇಳ್ಬೇಕು ಅನ್ಕೊಂಡಿದ್ರಿ? ಹೇಳ್ಬಹುದು ಸ್ನೇಹಿತರೆ. ನೀವು ಕೂಡ ಅನ್ಅಕಾಡೆಮಿಯಲ್ಲಿ ಸಬ್ಸ್ಕ್ರಿಪ್ಷನ್ ಪಡೆದು ಜಾಯಿನ್ ಆಗಬಹುದಾಗಿರ್ತದೆ. ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರುವಂಥದ್ದು Ramesh12 ಎನ್ನುವಂತಹ ರೆಫರಲ್ ಕೋಡನ್ನು ನೀವು ಬಳಸ್ಕೊಂಡು ಜಾಯಿನ್ ಆಗಬಹುದು. ಜೊತೆಗೆ ಏನಪ್ಪಾ ಅಂದ್ರೆ 10% ಡಿಸ್ಕೌಂಟ್ ನಿಮಗೆ ಲಭ್ಯ ಬರ್ತದೆ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ನನ್ನ ವಾಟ್ಸಪ್ ನಂಬರಲ್ಲಿ ಇರುವಂಥದ್ದು, ನೀವು ಅದನ್ನು ಬಳಸಬಹುದು. ಸೊ ಇಲ್ಲಿ ಸರಿಯಾದ ಉತ್ತರ ದಿನ ಎಣಿಸು. ಯಾರು ಸಾವನ್ನ ಎದುರು ನೋಡ್ತಿರ್ತಾರೆ ಅವರಿಗೆ ಹೇಳ್ತಿರ್ತೇವೆ, ಏನಪ್ಪ ಈಗ ಅವನು ಬಹಳ ಆರಾಮಿಲ್ದಂಗೆ ಆಗ್ಬಿಟ್ಟದ, ದಿನ ಎಣಸಾಕತ್ತಾನ. ದಿನ ಎಣಸಾಕತ್ತಾನ ಅಂತಂದ್ರೆ ಅರ್ಥ ಏನು? ಸಾವನ್ನ ಎದುರು ನೋಡ್ತಾ ಇದ್ದಾನೆ ಅನ್ನುವಂಥದ್ದು ಸರಿಯಾದ ಉತ್ತರವಾಗಿತ್ತು. ಸೊ ಇನ್ನೂ 5 ಪ್ರಶ್ನೆಗಳಿದಾವೆ, ಅವುಗಳನ್ನು ಬಿಡಿಸೋಣ. ಅನ್ಅಕಾಡೆಮಿಲಿ ನೀವು ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬಹುದು ಸ್ನೇಹಿತರೆ. ಜೊತೆಗೆ 7 PM ರಾತ್ರಿ 7 ಗಂಟೆಗೆ ನನ್ನ PSI ತರಗತಿ ಅನ್ನಿಸಂತೆ ಥಿಯರಿ ಕ್ಲಾಸನ್ನು ಮತ್ತು ಪ್ರಶ್ನೋತ್ತರಗಳನ್ನು ನಾವು ಚರ್ಚೆ ಮಾಡ್ತಿರ್ತೀವಿ. ಅನ್ಅಕಾಡೆಮಿ ಜಾಯ್ನ್ ಆಗೋದ್ರಿಂದ ಈ ಎಲ್ಲ ಫ್ಯೂಚರ್ಸ್ಗಳನ್ನು ನೀವು ಪಡಿತೀರಿ. ಓಕೆ, ಸೊ ಹೇಗೆ ಜಾಯ್ನ್ ಆಗೋದು? ಅನ್ಅಕಾಡೆಮಿ ಸಬ್ಸ್ಕ್ರಿಪ್ಷನ್ ಈ ಥರ ಕಾಣುತ್ತಾ. 6 months, 1 year, 2 years ಇರುವಂಥದ್ದು. 1 month, 3 months ನೀವು ಕೂಡ ತೆಗೆದುಕೊಳ್ಬಹುದು. ಓಕೆ, ಏನು ಮಾಡ್ತೀರಾ? ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅಂತ ಸಿಗುತ್ತಾ, ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ರಿ. ಕರ್ನಾಟಕ PS ಅಂತ ಇರಬೇಕು, ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರಿ. ಈ ಥರ ಪೇಜ್ ಓಪನ್ ಆಗುತ್ತಾ. Have a referral code ಅನ್ನುವಲ್ಲಿ RCC10 ಅಂತ ಹಾಕೊಂಡು ಅಪ್ಲೈ ಕೊಡ್ರಿ. 10% ಆಫರ್ ಅಂತ ಬರುತ್ತಾ, ಪ್ರೊಸೀಡ್ ಟು ಪೇ ಕೊಡ್ತೀರಾ. ಸೊ ಅಮೌಂಟ್ ಕಾಣಿಸುತ್ತಾ, ರಿದೀಮ್ ಅಂತ ಬರುತ್ತಾ, ರಿದೀಮ್ ಅಂತ ಒತ್ಕೊಡ್ರಿ. EMI ಬೇಕಾಗಿದ್ರೆ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. HDFC debit card, Bajaj Finserv app, ಉಳಿದಂಥ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಯಾವುದರ ಒಂದನ್ನು ಯೂಸ್ ಮಾಡಿಕೊಂಡು ಮಂತ್ಲಿ ಇನ್ಸ್ಟಾಲ್ಮೆಂಟ್ ಮೂಲಕ ಜಾಯ್ನ್ ಆಗ್ಬೋದು. ಇಲ್ಲ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಇದು ಮಾಡಿ ಫುಲ್ ಪೇಮೆಂಟ್ ಮೂಲಕ ಜಾಯ್ನ್ ಆಗಬಹುದಾಗಿರ್ತದೆ. ಡೌಟ್ಸ್ಗಳಿತ್ತು ಅಂದರೆ 7019820870 ಇದು ನನ್ನ ವಾಟ್ಸಪ್ ನಂಬರು, ನೀವು ವಾಟ್ಸಪ್ ಮಾಡಬಹುದು. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ ಗಮನಿಸಿ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಗಮನಿಸಿರಿ. ಮೂಗಿನ ನೇರಕ್ಕೆ ಮಾತನಾಡು, ತನ್ನದೇ ಸರಿಯನ್ನು. ಈಗ ತಾನೇ ನೋಡಿದ್ವಿ. ಮೂರು ಕಾಣದವ, ಮರ್ಯಾದೆ ಇಲ್ಲದವನು, ಈಗಲೇ ನೋಡಿದ್ವಿ, ರಿಪೀಟ್ ಆಗದ. ದಿನ ಎಣಿಸು, ಓಕೆ ಸಾರಿ, ದಿನ ಎಣಿಸು ಎನ್ನುವಂಥದ್ದು. ಸಾವನ್ನ ಎದುರು ನೋಡು, ಇದು ಕೂಡ ರಿಪೀಟ್. ಕಗ್ಗಂಟು, ಕಗ್ಗಂಟು ಈ ಒಂದು ನುಡಿಗಟ್ಟಿನ ಅರ್ಥ ಏನು? ಕಗ್ಗಂಟು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನಾಗಿರ್ತದೆ? ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ಕಗ್ಗಂಟು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನು? ಆಪ್ಷನ್ ಎ ಕಟ್ಟಿದ ಗಂಟು, ಬಿ ಬಿಡಿಸಲು ಕಠಿಣವಾದ ಗಂಟು, ಸಿ ಬಗೆಹರಿಸಲಾಗದ ಸಮಸ್ಯೆ, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಹಾಗಾದ್ರೆ ಕಗ್ಗಂಟು ಅಂತಂದ್ರೆ ಏನು? ಈ ಒಂದು ಸಮಸ್ಯೆ ತುಂಬಾ ಕಗ್ಗಂಟಾಗಿ ಕಟ್ಟಿದ ಗಂಟು ಅಂತ ಅಲ್ಲ, ಬಿಡಿಸಲು ಕಠಿಣವಾದ ನಿಮ್ಮ ಉತ್ತರ ಸರಿ ಅಲ್ವಾ? ಬಿಡಿಸಲಾಗದ ಅಥವಾ ಬಗೆಹರಿಸಲಾಗದ ಸಮಸ್ಯೆ ಅಂತ ಹೇಳ್ತೀವಿ. ಸಿ ಸರಿಯಾದ ಉತ್ತರವಾಗಿತ್ತು ಕಗ್ಗಂಟು ಎನ್ನುವಂಥದ್ದು. ಇನ್ನು ನಂತರ ನೋಡಿ ಸ್ನೇಹಿತರೆ, ಬೇರೂರು. ಬೇರೂರು ಎನ್ನುವಂಥ ನುಡಿಗಟ್ಟಿನ ಅರ್ಥ ಏನಿಲ್ಲಿ? ಬೇರೂರು ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಕುಳಿತುಕೊಳ್ಳುವುದು, ಬಿ ಬಲವಾಗಿ ನೆಲೆಯಾಗು, ಸಿ ಬೇರೆ ಊರು, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ. ಬೇರೂರು ಯಾವ ಒಂದು ಆಯ್ಕೆ ಸರಿ ಇಲ್ಲಿ? 20 ವರ್ಷ ಆಯಿತು ಇದೇ ಒಂದು ಹಳ್ಳಿಯಲ್ಲಿ ಅವರು ಬೇರೂರು ಬಿಟ್ಟಿದ್ದಾರೆ ಅಂದ್ರೆ ಅರ್ಥ ಏನು? ಬಲವಾಗಿ ನೆಲೆಯನ್ನ ಕಂಡುಕೊಂಡಿದ್ದಾರೆ. ಸೊ ಇಲ್ಲೇ ಅವರು ಬಹಳ ವರ್ಷ ಆಯಿತು ಇದ್ದಾರೆ. ಸೊ ಬಿ ಸರಿ ಉತ್ತರವಾಗಿತ್ತು. ಬಲವಾಗಿ ನೆಲೆಯೂರು ಅಥವಾ ವಾಸವಾಗು ಅಂತ ಅರ್ಥ ಕೊಡುತ್ತಾ ಬೇರೂರು ಎನ್ನುವಂಥದ್ದು. ಓಕೆ, ಸೊ ಇದಿಷ್ಟು ಸ್ನೇಹಿತರೆ ಇವತ್ತಿನ ಪ್ರಮುಖ ತರಗತಿ ಪ್ರಶ್ನೋತ್ತರಗಳು. ಸೊ ನೀವು ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರೆ RCC10 ಎನ್ನುವಂಥ ರೆಫರಲ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ರಿ.
ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. ಓಕೆ, ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಇನ್ನಷ್ಟು ಮಾಹಿತಿಗಳನ್ನು, ಇನ್ನಷ್ಟು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ ಸ್ನೇಹಿತರೆ. Thank you friends. ತಮ್ಮೆಲ್ಲರಿಗೂ ಕೂಡ ಶುಭರಾತ್ರಿ. ಧನ್ಯವಾದ ಸ್ನೇಹಿತರೆ.